ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಚಂದನ್ ಶೆಟ್ಟಿ ಹಾಗೂ ನಿವೇದಿತಾ ಗೌಡ ವಿಚ್ಛೇದನಕ್ಕೆ ಒಂದು ವರ್ಷದ ಹಿಂದೆಯೇ ಅರ್ಜಿನ ಸಲ್ಲಿಸಿದ್ರು ಅಂತ ಅನಿತಾ ಅವರು ಹೇಳಿದ್ದಾರೆ. ಅವರ ಲಾಯರ್ ಆದ ಅನಿತಾ ಅವರು ಹೇಳಿದರು, ಇವರಿಬ್ಬರು ಒಂದು ವರ್ಷದಿಂದನೇ ಡಿವೋರ್ಸ್ಗೆ ಅಪ್ಲೈ ಮಾಡಿದರು. ಅವಾಗಿನಿಂದನೂ ಕೂಡ ಅವ್ರ ಮನೆಯವರಾಗಿರ್ಬೋದು, ನಿವೇದಿತಾ ಗೌಡ ಮನೆಯವರಾಗಿರ್ಬೋದು, ಚಂದನ್ ಶೆಟ್ಟಿ ಮನೆಯವರವರು ಇಬ್ಬರು ಕೂಡ ಇವರಿಬ್ಬರನ್ನ ಕೂರಿಸಿ ಮಾತಾಡಿದರು. ಇಬ್ಬರು ಕೂಡ ಸಂಧಾನಕ್ಕೆ ಒಪ್ಪಲಿಲ್ಲ. ಆಗ ಲಾಯರ್ ಕೂಡ ಅವ್ರನ್ನ ಒಂದು ವರ್ಷದಿಂದನೂ ಹೇಳ್ತಾಯಿದ್ರು, ಚೆನ್ನಾಗಿ ಬಾಳಿ ಕೂಡಿ ಅಂತ. ಆದರೂ ಅವರು ಒಪ್ಪಲಿಲ್ಲ. ಎಲ್ಲರೂ ಕೂಡ ಹೇಳ್ತಾರೆ, ಟಿವಿಯಲ್ಲಿ ಮಗು ವಿಷಯಕ್ಕೆ ಡೈವರ್ಸ್ ತೊಗೋತಿದ್ದಾರಾ, ಚಂದನ್ ಶಾ ಅವ್ರಿಗೆ ಮಗು ಬೇಕಿತ್ತ, ನಿವೇದಿತಾ ಬೇಡ ಅಂದ್ರೆ ಅದಕ್ಕೇನಾದ್ರು ಡೈವರ್ಸ ಅಂತ ಹೇಳ್ತಾರೆ. ಅದೇನಿಲ್ಲ, ಅವರವರಿಬ್ಬರು ಕೆರಿಯರಲ್ಲಿ ಬ್ಯುಸಿಯಾಗಿದ್ದಾರೆ, ಅವ್ರವ್ರ ಕೆರಿಯರ್ನ ಇಂಪಾರ್ಟೆಂಟ್ ಕೊಡ್ತಿದ್ದಾರೆ. ಹೀಗಾಗಿ ಕೆರಿಯರ್ಗೋಸ್ಕರನೇ ಇವರಿಬ್ಬರು ದೂರ ಆಗ್ತಾಯಿದ್ದಾರೆ. ಮತ್ತು ಇಬ್ರಿಗೂ ಕೂಡ ಟೈಮ್ ಕೊಡೋಕ್ಕಾಗ್ತಿಲ್ಲ. ಅವ್ರು ಬ್ಯುಸಿ ಇದ್ದರೆ ಇವ್ರು ಬ್ಯುಸಿ ಇರ್ತಾರೆ, ಇವ್ರು ಬ್ಯುಸಿ ಇದ್ದರೆ ಅವರು ಬ್ಯುಸಿ ಇರ್ತಾರೆ. ಎಲ್ಲ ಒಂದೊಂದು ಕಾರಣಕ್ಕೂ ಅವರು ಕೂತ್ಕೊಂಡು ವಿಚಾರ ಮಾಡಿ ಖುಷಿಯಿಂದಾನೇ ಇಬ್ಬರು ಡೈವರ್ಸ್ ತೊಗೋತಿದ್ದಾರೆ. ಇವರಿಬ್ರಿಗೂ ಯಾವುದೇ ಅಸಮಾಧಾನ ಇಲ್ಲ ಡೈವರ್ಸ್ ತೊಗೋತೀವಿ ಅಂತ. ಆದರೆ ಡೈವರ್ಸ್ ತೊಗೋಬೇಕು ಅಂತ ಅಂದ್ಕೊಂಡಿದ್ದಾರೆ, ಹಾಗಾಗಿ ತೊಗೋತಿದ್ದಾರೆ. ಆಮೇಲೆ ಯಾರೂ ಕೂಡ ಇವರಿಗೆ ಬಲವಂತ ಮಾಡಿಲ್ಲ. ಇದರಲ್ಲಿ ಯಾರ್ದು ಮೂರನೇವ್ರ ಕೈವಾಡ ಅಂತ ಏನೂ ಇಲ್ಲ. ಇವರಿಬ್ಬರು ಒಪ್ಪಿಗೆಯಿಂದನೇ ಇವರು ಡೈವರ್ಸ್ ತೊಗೋತಿದ್ದಾರೆ ಅಂತ ಅನಿತಾ ಅವರು ಅವ್ರು ಖುದ್ದಾಗಿರುವಂಥ ಲಾಯರು ಎಲ್ಲರ ಮುಂದೆ ಹಾಗೆ ಅಭಿಮಾನಿಗಳಿಗೂ ಕೂಡ ತಿಳಿಸಿದ್ದಾರೆ. ನಿಮಗೂ ಕೂಡ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.